ಸಿ ಎಂ ಅವರ ಆ, ವಿರುದ್ಧ ಏನು ಪ್ರಕರಣ ನಡೀತಾ ಇದೆ, ಈಗ ಸಿ ಬಿ ಐ ತನಿಖೆಯನ್ನ ಸ್ವತಂತ್ರವಾಗಿ ನಡೆಸ್ತಾ ಇತ್ತು, ಅದನ್ನ ಇನ್ನು ಮುಂದೆ ಯಾವುದೇ ರೀತಿ ಸ್ವತಂತ್ರ, ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಆಗಿದೆ, C B I ನೇರವಾಗಿ ರಾಜ್ಯದಲ್ಲಿ ಬಂದು ಸ್ವತಂತ್ರ ತನಿಖೆ ಮಾಡುವಂತಿಲ್ಲ ಅಂತ.
ಮುಡಾಗರಣ ಅಂದ್ರೆ ಸಿ ಬಿ I ರಾಜ್ಯಕ್ಕೆ ಬರೋದು.
ಕೊನೆಗೆ ನ್ಯಾಯಾಂಗ ಇದಲ್ಲ, ಇವ್ರು ಏನು ಬೇಕಾ ಮಾಡ್ಬೋದು, ಕೊನೆಗೆ ನ್ಯಾಯಾಂಗ ಇದಲ್ಲ, ಅದು ಇದು ಯಾರು ಬೇಕಾದ್ರೆ ಅನ್ಯಾಯ ಹೋಗಿ ಇದು ಮಾಡ್ಬೋದು. ಅದೇ ಸಹ ಅದು ಮಾ ಅವರು ಟೆಂಪ್ರವರಿ ಆ್ಯಕ್ಚುಲಿ ರಾಂಗ್ ಅದು. ಅದು ಬೇರೆ ಈ ಹಂತದಲ್ಲಿ ಮಾಡೋದು ಮಾಡೋದು ತಮ್ಮ ಮೇಲೆ ಪ ಅಪವಾದ ಬಂದಾಗ ಮಾಡೋದಕ್ಕೆ ಬೇರೆ ರೂಪ ಸಂಶಯ ಬರ್ತದೆ.
ಸರ್, ಈಗ
C C M D C M ಅಲ್ಲಿ ಇಬ್ಬರು ಗುರುತುರ ಅವ್ರ ಮೇಲೆ ಅಪವಾದ. ಈ ಸಂದರ್ಭದಲ್ಲಿ ಆ ನಿರ್ಣಯ ತಪ್ಪು. ಯಾವುದೇ ಸಹ ಅಂದ್ರೆ ಅವ್ರು ನೋಡಿ ಸರ್, ರಾಜ್ಯ ಸರ್ಕಾರ ಕ್ಯಾಬಿನೆಟ್ಗೆ ಹಕ್ಕಿದೆ, ಬಟ್ ಈ ಸಂದರ್ಭ ಮಾಡಿದ್ರೆ ರಾಂಗು. ಅದನ್ನು ನ್ಯಾಯಾಲಯದಲ್ಲಿ ಯಾರಿಗೆ ಬೇಕೋ ಪ್ರಶ್ನೆ ಮಾಡೋದು, ನ್ಯಾಯಾಲಯದಲ್ಲೇ ನ್ಯಾಯ ಸಿಗ್ತೈತೆ ಹೇಳ್ತೀನಿ.
ಸರ್, ಡಿಸೆಂಬರ್ ಸರ್ಕಾರ ಬೀಳುತ್ತೆ ಹಾಗಾದ್ರೆ ಡಿಸೆಂಬರ್ ಒಳಗೆ.
ನಾವು ಪಕ್ಷ ಒಳ್ಳೆಯ ಪಕ್ಷ ಕಟ್ಟಿ ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ನೂರ ಇಪ್ಪತ್ತು ನೂರ ಸೀಟ್ ನಲ್ವತ್ತು ಸೀಟ್ ಬರುವಂಥ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಸರ್ಕಾರ ಕೆಡುತ್ತೋ ಬಿಡ್ತೋ ನಮ್ಮ ತಲೆಯಾಗ ಇಲ್ಲೇ ಇಲ್ಲ ನಮ್ಮದು.
ರಮೇಶ್ Ramesh Jarkiholi ಅವ್ರು ಯಾವಾಗ ಯಾವಾಗ ಸೈಲೆಂಟ್ ಆಗ್ತಾರೆ ಅವಾಗ ಸರ್ಕಾರ ಬಿದ್ದಿದೆ.
ಇಲ್ಲ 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 ನಾವು ಸೈಲೆಂಟ್ ಪರ್ಸನಲ್ ಸೈಲೆಂಟ್. ನಾವು ಯಾವ ಹುದ್ದೆ ನಾವು ಯಾವಾಗಲೂ ಹೆಂಗೆ ಇರ್ತೇವೆ ಹಂಗೆ ಇರ್ತೇವೆ. ಸೈಲೆಂಟ್ ಸಂಬಂಧ ನಾವೀಗ ಪಕ್ಷ ಪಕ್ಷ ಭಾಳ ಕೆಳಗೆ ಹೊಂಟೈತಿ. ಪಕ್ಷದ ಸಂಘಟನೆ ಮುಖಾಂತರ ಪಕ್ಷದ ಎಲ್ಲ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಬಲ ಮಾಡಿ ಮುಂದಿನ ಮುಂದಿನ ಇಪ್ಪ ಪ ಎರಡು ಸಾವಿರ ಸರ್ಕಾರ ಆದರೆ ಏನೋ ಅಪವಾದ ಮೇಲೆ ಸರ್ಕಾರ ಇದೆ ನಮ್ಮದು ಭಾರತೀಯ ಜನತಾ. ಈ ಸಲ ಮುಂದಿನ ಬಾರಿ ಹಂಗೆ ಆಗಂಗಿಲ್ಲ. ಯಾವುದೇ ಸಲ ಎಲೆಕ್ಷನ್ ಆದಾಗ ಪೂರ್ಣ ಪ್ರಮಾಣದಲ್ಲಿ ನೂರ ಇಪ್ಪತ್ತು ನೂರ ಸೀಟ್ ತಂದು ಪಕ್ಷ ದೊಡ್ಡ ಪ್ರಮಾಣ ಗೆಲ್ಲು ತಂದು ನಾವು ಒಂದು ಒಳ್ಳೆಯ ಒಂದು ಆಡಳಿತ ಕೊಡ್ಬೇಕಂತ ಆಸೆ ಇದೆ ನಮ್ದು.
ಸರ್, ಈಗ ಮೂಡಾಗ್
ಸರ್, ಸಿದ್ದರಾಮಯ್ಯ ಅವ್ರ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಈ ಹಿಂದೆ ಎಲ್ರಿಗೂ ರಾಜೀನಾಮೆ ಕೇಳುವಂತ ಸಿದ್ದರಾಮಯ್ಯನವರು ಇವತ್ತು ನಾ ರಾಜೀನಾಮೆ ಕೊಡಲ್ಲ ಅನ್ನುವಂಥದ್ದು.
ಸರ್ ಈಗ
ನೋಡ್ರಿ, ಮೊದಲನೇ ದಿವಸ ಹೇಳಿದ ಪದೇ ಪದೇ ಹೇಳ್ಬೇಡ. ನಮ್ಮ ಪಕ್ಷ ಏನು ಅದಲ್ಲ ಅದಕ್ಕೆ ನಾ ಬದ್ಧದನ. ಪಕ್ಷ ಏನು ನಿರ್ಣಯ ತಗೊಂಡ್ ನಾ ಬದ್ಧದನ.
ಅಲ್ಲ, ಈ ಈ ವಿಚಾರದಲ್ಲಿ ಸರ್ ತಮ್ಮ ಸ್ವಂತ ಅಭಿಪ್ರಾಯ ಸಿದ್ದರಾಮಯ್ಯ ಅವ್ರ ವಿಚಾರ.
ನೋಡ್ರಿ ನೋಡ್ರಿ ನಾ ಹೇಳಿದ ಪ ಮೊದಲನೇ ಮೊದಲನೇ ಸಿದ್ ಯಡಿಯೂರಪ್ಪನ ಕೇಸ್ನಲ್ಲಿ ಅವ್ರು ಏನು ಮಾತಾಡಿದ ಅದನ್ನ ಶಬ್ದ ಪ್ರತಿಯೊಂದು ನೆನ್ಪು ಮಾಡ್ಕೊಂಡು ಡಿಸಿಷನ್ ತೊಗೋಬೋದು ಹೇಳಿದ್ರು. ಅವರು ತಿಳು ತಿಳುವಳಿಕೆ ಅದ್ರ ಒಬ್ಬ ಮಾಸ್ ಲೀಡ್ರ್ ಅದಾನ. ಅವರು ಭಾಳಷ್ಟು ತೆಗ್ದು ನೋಡಿದ್ದಾರೆ, ಅವರು ಭಾಳ ಮ ಹೋರಾಟ ಮಾಡಿದ್ದಾರೆ. ಅವ್ರಿಗೆ ಏನು ಮುಜುಗರ ಆಗುತ್ತೆ ಈ ಸಂದರ್ಭ ಹೇಳೋದು ತಪ್ಪು. ಅವರು ಅವರು ನಿರ್ಣಯ ತೊಗೋಬೇಕಂತ, ಒಳ್ಳೆ ನಿರ್ಣಯ ತೊಗೋಬೇಕಂತ ನಾನು ಒಂದು ಆಶಿಸ್ತೀನಿ.
ಸಿದ್ದರಾಮಯ್ಯ ಅವ್ರನ್ನ ರಾಜಕೀಯವಾಗಿ ಮುಗಿಸೋಕೆ ಅಲ್ಲೇ ಕಾಂಗ್ರೆಸ್ನಲ್ಲೇ ಒಂದು ಟೀಮ್ ಏನೋ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಚರ್ಚೆ ಕೂಡ ರಾಜಕೀಯದಲ್ಲಿ.
ಅದೆಲ್ಲ ಗೊತ್ತದ, ಅದೇನು ಓಪನ್ ಸೀಕ್ರೆಟ್ ಇದೆ. ಅದು ಯಾರು ಮಾಡಿದ್ರೆ ಎಲ್ಲ ಜಗತ್ತು ಜಾಹಿರ್. ಪದೇ ಪದೇ ಹೆಸರು ತೊಗೋಬೇಡ, ಜಗತ್ತು ಜಾಹಿರಿದೆ ಅದು. ಅವರು ಸಿದ್ದರಾಮಯ್ಯ ಅವರು ಮುಗಿಸ್ಲಿಕ್ಕೆ ಅವ್ರ ಪಕ್ಷ ಮಾಡಿದ್ರು, ನಮಗೇನು ಸಂಬಂಧ. ಬಿ ಜೆ ಪಿಗೆ ನಾವು ನಮ್ಮ ವಿರೋಧ ಪಕ್ಷ ನಾ ಪಕ್ಷ ಆಗಿ ನಾವು ಕೆಲಸ ಮಾಡಿದ್ವಿ ಅಷ್ಟೇ ನಮ್ಮದು.
ಸರ್, ಈಗ
ಸರ್, ಈಗ belagavi ಜಿಲ್ಲೆದ ಇನ್ನೊಂದು ಚರ್ಚೆ ಆಗ್ತಾ ಇದೆ ಸರ್, belagavi ಜಿಲ್ಲೆಯನ್ನ ವಿಭಜನೆ ಮಾಡಬೇಕು ಅಭಿವೃದ್ಧಿ ದೃಷ್ಟಿಯಿಂದ.
ಚಿಕ್ಕೋಡಿ ಮತ್ತು ಗೋಕಾಕನ ಜಿಲ್ಲೆ ಮಾಡ್ಬೇಕಂತೇಳಿ ಉಸ್ತುವಾರಿ ಸಚಿವರು ಪದೇ ಪದೇ ಅವರು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾದ ಸಮಯ ಬಂದಾಗ ಆಗ್ಬೇಕಂತಿದೆ ಸರ್.
ಯಾವುದು ನಮ್ಮದು ಆಗ್ಬೇಕು, ಸರಿಯಾದ ಸಮಯದಲ್ಲಿ ಆಗಬೇಕು. ಮತ್ತು ಮೊದಲು ನಂದು ಆಗ್ರಹ ಅದಲ್ಲ, ಮತ್ತು ತಾಲೂಕು ವಿಂಗಡಣೆ ಆಗ್ಬೇಕು ಫಸ್ಟ್.
ಹಾಂ ಸರ್, ಯಾವ್ಯಾವ ಆಗ್ಬೇಕಂತ ಸರ್?
ಅವೆಲ್ಲ ಇದು ನಮ್ಮ ಜಿ ಅದೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಣೆಗೆ ಸ ಜಿಲ್ಲಾ ಆಗ್ಬೇಕಂತ ನನ್ನ ಮೊದಲಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ನಾವು ಉಸ್ belagavi ಜಿಲ್ಲಾ ಉಸ್ತುವಾರಿ ಇದ್ದಾಗ ನಾನು ಅದನ್ನೇ ಪ್ರಸ್ತಾವ ಇಟ್ಟೆ.
ಜಿಲ್ಲಾ
ಜಿ ನಮ್ಮ ಗೋಕಾಕ್ ಆಗಬೇಕು, ಚಿಕ್ಕೋಡಿ ಆಗಬೇಕು.
ಜಿಲ್ಲಾ ಆದ್ರೆ ಯಾವ್ದು ಆಗ್ಬೋದು?
ಅದರಲ್ಲಿ ತಾಲೂಕುಗಳ ಮೊದಲಿಗೆ ಉದಾಹರಣೆ ಕುಡಚಿ ರಾಯಬಾಗ, ಇನ್ನೂ ಅದು ದೊಡ್ಡ ದೊಡ್ಡ ಚಿಕ್ಕ ಕೌಜಲಗಿ ಎಲ್ಲ ಹೋರಾಟದ ಮೊದಲಿಂದ ಅವಾಗ ತಾಲೂಕಾಗಿ ಜಿಲ್ಲೆ.
ಸರ್, ಈಗ ಒಂದು ನಿಮ್ಮ ಮೂಡಾ ಹಗರಣವನ್ನ ಒಂದು ತಾರ್ಕಿಕ ಹಂತಕ್ಕೆ ನಿಮ್ಮ ಬಿಜೆಪಿ ಅವರು ತಗೊಂಡೋದ್ರಿ.
ಸರ್ ಈ ಕಡೆ ಸರ್, ಈ ಕಡೆ ಬೈಲಂಗ ಸರ್, ಈ ಕಡೆ ಬೈಲಹೊಂಗಲ ಮತ್ತು ಸರ್, ಈ ಕಡೆ ಒನ್
ಆದ್ರೆ ಅದೇ ಒಂದು ವಾಲ್ಮೀಕಿ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಯಾಕೆ ಇನ್ನೂವರೆಗೆ ಮೌನವಾಗಿದ್ರಿ ಅಂತ?
ಅದನ್ನು ಪಕ್ಷ ವೇದಿಕೆಯಲ್ಲಿ ಮಾತಾಡಿದ್ವಿ, ನಾವು ಮಾಧ್ಯಮದಲ್ಲಿ ಮಾತಾಡೋಂಗಿಲ್ಲ. ನಾವು ಈಗಾಗಲೇ ಪಕ್ಷದ ನಾಯಕರಿಗೆ ತಿಳಿಸಿದ್ದೇವೆ. ಪಕ್ಷ ನಾಯಕರು ಒಳ್ಳೆಯ ನಿರ್ಣಯ ತಗೋತಾರೆ, ಎಲ್ಲ ಒಳ್ಳೇದಾಗ್ತದೆ.
ಸರ್, ಈಗ ವಿಜಯೇಂದ್ರ ಅವರು ನಿಮ್ಮ ಹೇಳಿಕೆಗೆ ಒಂದು ಇದನ್ನ ಹೇಳಿದ್ರು ಅಂದ್ರೆ ಆ, ರಮೇಶ್ ಜಾರಕಿಹೊಳಿ ಅವರ ಬಾಯಲ್ಲಿ ಸಿದ್ಧಾಂತದ ಮಾತು ಬರ್ತಾ ಇದೆ, ಎಲ್ಲ ಒಳ್ಳೆಯದು ಅಂತ ಹಿಂಗೆ ಹೇಳ್ತಾ ಇದ್ದಾರೆ.
ಏನು
ಅಂದ್ರೆ ಒಂದ್ ರೀತಿ ವ್ಯಂಗ್ಯವಾಗಿ.
ಒಂದೇ ಮಾತು ಹೇಳಿದೆ ನಾವು, ಅವ್ನು ಜ್ಯೂನಿಯರ್, ಅವ್ನು ಉತ್ತರ ಕೊಡೋಂಗಿಲ್ಲ. Thank you.
Okay.
North first, ಉತ್ತರ ಕರ್ನಾಟಕದ ಆವಾಜ್.